ನಾಲ್ಕು ಬ್ಲೌಸ್ ಪೀಸ್ನ ಒಂದೇ ಸಲ ಕಟ್ ಮಾಡೋದು ತೋರಿಸ್ತೀನಿ. Welcome to Sukanya vlogs. ನೋಡಿ, ಮೊದಲಿಗೆ ಒಂದು ಪೀಸ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ಥರ ಕಾಟನ್ ಲೈನಿಂಗ್ ತೊಗೊಂಡಿದ್ದೀನಿ. ಅದರ ಮೇಲೆ ಇನ್ನೂ ಒಂದು ಹಾಕೋಣ. ಈ ಥರ ಮಾಡೋದ್ರಿಂದ ಟೈಮ್ ಸೇವ್ ಆಗುತ್ತೆ. ನೋಡಿ, ನಾಲ್ಕು ಪೀಸ್ ಒಂದೇ ಸಲ ಕಟ್ ಮಾಡ್ಬೋದು. ನೋಡಿ, ಎರಡು ಮೂರನೇದು ಹಾಕ್ತಾಯಿದ್ದೀನಿ. ಒಂದೇ ಮೆಜರ್ದಾದರೆ ಈ ಥರ ಪೀಸ್ ಹಾಕಿ ಕಟ್ ಮಾಡ್ಕೋಬೋದು. 3, 4, 5 ಪೀಸ್ ಇದ್ರೂ ಹಾಕ್ಬಿಡ್ತೀವಿ ನಾವು. ಹೊಸಬ್ರಿಗಾದರೆ ಸ್ವಲ್ಪ ಕಷ್ಟ ಇರುತ್ತೆ, ಎಕ್ಸ್ಪೀರಿಯೆನ್ಸ್ ಆದರೆ ಈಸಿಯಾಗಿ ಕಟ್ ಮಾಡ್ಬೋದು. ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀವಿ, ಎಲ್ಲ ನಾಲ್ಕು ಪೀಸು ಹಾಕ್ಕೊಂಡಿದ್ದೀವಿ ನೋಡಿ. ಇದೆಲ್ಲ ಸಣ್ಣಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಆಯ್ತಲ್ವಾ? ಬ್ಲೌಸ್ ಲೆಂತ್ ತಗೊಳ್ಳೋಣ ಇವಾಗ. 14.5 ಇದೆ ಬ್ಲೌಸ್ ಲೆಂತು, 15.5 ತೊಗೊತೀನಿ. ನೆಕ್ ಬಂದು 5.5 ಇದೆ. ಡೌನ್ ಚೆಕ್ ಮಾಡ್ಕೊಳ್ಳೋಣ. 5 ಇದೆ. 15.5 ಬರುತ್ತೆ ಬಾಡಿ ಲೆಂತು. ಆರ್ಮ್ ಡೌನ್ ಬಂದು 5 ಇಂಚು, ಬ್ಯಾಕ್ ಡೀಪ್ ಬಂದು 5.5. ನೆಕ್ 2, ಶೋಲ್ಡರ್ 3. ಚೆಸ್ಟ್ ಬಂದು 11.5 ತೊಗೊಂಡಿದ್ನಿ. ಒಂದಿಷ್ಟ ಆಯ್ತಲ್ವ ಮಾರ್ಕಿಂಗು, ಕಟ್ ಮಾಡೋಣ ಇವಾಗ.
ನೋಡಿ, 4 ಪೀಸು ಒಂದೇ ಸಲ ಕಟಿಂಗ್ ಆಗಿದೆ. ನೋಡಿ, 4 ಪೀಸ್ನ ಬ್ಯಾಕ್ ಪೀಸ್ ಹಾಕಿದ್ದೀನಿ. ಅದೇ ಮೆಜರೇ ಕಟ್ ಮಾಡ್ಬೋದು. ನಾವು 1 ಇಂಚ್ ಎಕ್ಸ್ಟ್ರಾ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಬಿಡೋಣ ಫಸ್ಟು.